ಮನೆಯೊಳಗೆ ಕೂತ್ಕೊಂಡ ಶಾರದಾ ಆಶ್ಚರ್ಯದಿಂದ, ಏನೇ ಕನಕ ನೀನ್ ಹೇಳೋದು ಎಂದು ಕೇಳುತ್ತಾಳೆ. ನಿಜ ಶಾರದ ಚಿಕ್ಕಿ, ನಾನು ಕಣ್ಣಾರೆ ನೋಡ್ದೆ, ನಿನ್ ಸೊಸೆ ಅನಾಮಿಕಂಗೆ ಉದ್ದನೆ ಕೈ ಇದೆ. ಹೋದ ವಾರ ನಾನು ತರಕಾರಿ ಗಾಡಿ ತಗೊಂಡು ಮನೆಗ್ ಬಂದೆ. ಆಗ Anamika ತಾಯಿ ಮನೆ ಮೇಲಿದ್ಲು. ನಾನು ತರಕಾರಿ ತಗೋತೀಯಾ ಅಂತ ಕೇಳ್ದೆ. ನೀನ್ ಹೀಗೆ ಕೇಳ್ತಾಳೆ, ನನ್ ಸೊಸೆ ಅನಾಮಿಕಳ ಕೈ ಉದ್ದಾಗಿ ಬದ್ಲಾಯ್ತಾ? ಅದಲ್ಲ ಚಿಕ್ಕಿ, ನಾನು ತರಕಾರಿ ತಗೋ ಅಂತ ಹೇಳಿದ ತಕ್ಷಣ, ಅಬ್ಬಾ ಕನಕ, ನಾನು ಈಗ್ಲೇ ಮನೆ ಮೇಲಕ್ಕೆ ಬಂದೆ, ಮತ್ತೆ ಕೆಳಗ್ ಬರಲ್ಲ, ಸಾಯಂಕಾಲ ಮನೆಗ್ ಹೋಗುವಾಗ ಮನೆಗ್ ಬಾ, ಆಗ ತಗೊಂತೀನಿ ಅಂತ ಹೇಳಿದ್ಲು. ಏನು ಅಂತ ನಾನು ಬೇಡ್ಕೊಂಡೆ ಅಷ್ಟೇ. Anamika ಸುತ್ತಲೂ ನೋಡಿದ್ಲು, ಸುತ್ತಲೂ ಯಾರು ಕಾಣಿಸ್ಲಿಲ್ಲ. ಆದ್ರಿಂದ Anamika ಕೈಗಳು ಉದ್ದಾಗಿ ಒಂದ್ ಕೈಲಿ ದುಡ್ಡು ಒಂದ್ ಕೈಲಿ ಚೀಲ ಹಿಡ್ಕೊಂಡು ನನ್ ಹತ್ರ ಬಂತಮ್ಮ. ಆಗ ನನ್ ಸೊಸೆ ಕನಕ ಈ ದುಡ್ಡು ತಗೊಂಡು ತರಕಾರಿನ ಬ್ಯಾಗಲ್ಲಿ ಹಾಕು ಅಂತ ಹೇಳದ್ಲ ಕನಕ. ಹೌದು ಚಿಕ್ಕಿ, ಅಷ್ಟು ಕರೆಕ್ಟಾಗಿ ಹೇಗೆ ಹೇಳ್ತಾ ಇದೀಯ ನೀನು? ಎಲ್ಲ ಬಿಟ್ಟು ಆ ದಿನ ಮನೆ ಹತ್ರ ನೀನು ಕೂಡ ಇದ್ದೇನು? ಇಲ್ಲ ಕನಕ, ಚೀಲ ದುಡ್ಡು ಬಂತು ಅಂದ್ರೆ ಅದೇ ಅಲ್ವಾ ಅರ್ಥ ಅಂತ ನಾನ್ ಹಾಗೆ ಹೇಳ್ದೆ. Anamika ಬಂದ್ಮೇಲೆ ಕೇಳು ಚಿಕ್ಕಿ. ಏನಂತ ಕೇಳ್ಬೇಕೆ ಕನಕ? ಅದು ಕೂಡ ನಾನೇ ಹೇಳ್ಬೇಕಾ ಚಿಕ್ಕಿ? ನಿನ್ ಕೈಗಳು ಯಾವಾಗ್ಲೂ ಉದ್ದ ಆಗುತ್ತಾ? ಅದಕ್ಕಿರುವ ಮಾಯವೇನೋ, ಅದಕ್ಕಿರೋ ಮಂತ್ರ ಏನೋ, ಆ ಯಂತ್ರ ತಂತ್ರ ಏನೋ ಅಂತ ಕೇಳ್ಕೋ, ತಿಳಿಯುತ್ತಲ್ಲ. ನೀನು ನೋಡ್ದಾಗ ಕೇಳ್ಬೋದಿತ್ತಲ್ಲ ಕನಕ. ಕೇಳ್ದೆ ಚಿಕ್ಕಿ. ಉದ್ದವಾದ ಕೈಯುಳ್ಳ ನನ್ ಸೊಸೆ Anamika ಮತ್ತೆ ನಿಂಗೇನಾದ್ರೂ ಉತ್ತರ ಹೇಳದ್ಲಾ ಕನಕ? Anamika ಹೇಳಿದ್ದು ಮಾಮೂಲು ಉತ್ತರ ಅಲ್ಲ ಚಿಕ್ಕಿ. ಅನಾಮಿಕಳನ್ನ ನೋಡಿದ್ರು, ಅವಳ ಹೆಸರು ನೆನೆಸ್ಕೊಂಡ್ರು ನನ್ನ ಕೆನ್ನೆಗಳೆರಡು ಕೆಂಪಾಗಿ ಊದಿ ಹೋಗುತ್ತೆ ಅಂತ ನೋಡಿಬೇಕು ಅಂದ್ರೆ ಈಗ ನಾನು Anamika ಹೆಸರು ಹೇಳ್ದಲ್ಲ, ನನ್ ಕೆನ್ನೆ ಎಷ್ಟು ಕೆಂಪಾಗಿ ಹೋಗಿದೆ ಎಂದು ಕನಕ ತನ್ನ ಕೆನ್ನೆಯನ್ನು ತೋರಿಸುತ್ತಾಳೆ. ಕೆಂಪಗೆ ಬಾತು ಹೋಗಿರುತ್ತೆ. ನೋಡ್ದಿಯಲ್ಲ ಚಿಕ್ಕಿ, ನಾನ್ ಕೇಳಿದಿಕ್ಕೆ ಬಂದ ಉತ್ತರ. ನೀವು ಅತ್ತೆ ಆದ್ರಿಂದ ನೀವು ಕೇಳಿದ್ರೆ ಇಂತಹ ಉತ್ತರ ಅಲ್ಲದೆ ಮತ್ತೇನಾದ್ರೂ ಸಮಾಧಾನ ಬರ್ಬೋದು. ಇನ್ ನಾನು ಹೋಗ್ ಬರ್ತೀನಮ್ಮ ಚಿಕ್ಕಿ ಎಂದು ಕನಕಮ್ಮ ಹೊರಟು ಹೋಗುತ್ತಾಳೆ. ಶಾರದಂಗೆ ಸ್ವಲ್ಪ ಭಯವಾಗಿರುತ್ತೆ. ತನ್ನಲ್ಲಿ ತಾನು ಹೀಗೆ ಅನ್ಕೋತಾಳೆ, ಈಗ ಹೊರಗೆ ಹೋದ ಸೊಸೆ ಮನೆಗೆ ಬರ್ತಾಳೆ, ಅವಳು ಉದ್ದನೆ ಕೈ ಬಗ್ಗೆ ಕೇಳಲಾ ಬೇಡವಾ? ಕೇಳಿದ್ರೆ ನಿಮ್ಗೆ ಹೇಗೆ ತಿಳಿತು ಅಂತ ಅತ್ತೆ ಅಂತಾಳೆ. ಆಗ ಕನಕ ಹೇಳಿದ್ಲು ಅಂತ ಹೇಳಿದ್ರೆ ಮತ್ತೆ ಕನಕಂಗೋಗಿ ಕೇಳ್ತಾಳೆ ಏನು? ಇಲ್ಲ ಅಂದ್ರೆ ನನಗೆ ಕನಕಂಗೆ ಹೇಳ್ದಂಗೆ ಉತ್ತರ ಹೇಳ್ತಾಳಾ? ಯಾಕೆ ಬಂತು ತಲೆನೋವು ಎಂದು ಶಾರದ ಅಂದುಕೊಳ್ಳುತ್ತಾ ಹೊರಗೆ ಹೋದ ಸೊಸೆ ಅನಾಮಿಕಳಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಸಮಯ ಹಾಗೆ ಕಳೆದು ಹೋಗ್ತಾ ಇರುತ್ತೆ. ಆಗ Anamika ಕೆರೆ ಕಟ್ಟೆ ಮೇಲೆ ಕೂತ್ಕೊಂಡು ಗಾಳದಿಂದ ಮೀನ್ ಹಿಡಿತಾ ಇರ್ತಾಳೆ. ಈ ಕೆರೆಯಲ್ಲಿ ಏನ್ ಹುಟ್ಟಿದೆ? ನನ್ ಮಕ್ಕಳು ಮಮ್ಮಿ ಈ ಮೀನಿನ ಸಾರು ಮಾಡಲ್ವಾ, ಯಾಕೋ ಮೀನಿನ ಸಾರು ತಿನ್ಬೇಕು ಅನ್ಸ್ತಾ ಇದೆ, ಲಂಚ್ ಟೈಮ್ಗೆ ಮನೆಗ್ ಬರ್ತೀವಿ, ನೀನು ಮೀನಿನ ಸಾರು ಮಾಡಿಡು ಅಂತ ಹೇಳಿ ಸ್ಕೂಲ್ಗೆ ಹೊರಟೋದ್ರು. ನಾನು ಮೀನಿಗಾಗಿ ಬಂದು ಗಂಟೆ ಆಯ್ತು, ಇದುವರೆಗೂ ಒಂದು ಮೀನು ಸಿಗ್ತಾ ಇಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಕೆರೆಯಲ್ಲಿ ಮೀನುಗಳು ಓಡಾಡ್ತಾ ಇರ್ತವೆ. ಆದ್ರೆ Anamika ಹಾಕಿದ ಗಾಳಕ್ಕೆ ಮಾತ್ರ ಸಿಕ್ಕೋತಾ ಇರ್ಲಿಲ್ಲ.
ಬುದ್ಧಿವಂತಿಕೆಯಿಂದ ಅಲ್ಲಲ್ಲೇ ತಿರುಗ್ತಾ ತಪ್ಪಿಸ್ಕೊತಾ ಇರ್ತವೆ. ಅನಾಮಿಕಳಿಗೆ ಕೋಪ ಬರುತ್ತೆ. ಸುತ್ತಲೂ ನೋಡುತ್ತಾಳೆ, ಯಾರೂ ಕಾಣಿಸ್ತಾ ಇರ್ಲಿಲ್ಲ. ಅಷ್ಟೇ, Anamika ಕಣ್ಣು ಮುಚ್ಕೊಂಡು ಒಂದು ಮಂತ್ರ ಓದಿ ಕಣ್ಣು ತೆಗೆಯುತ್ತಾಳೆ. ಅನಾಮಿಕಳ ಕೈಗಳು ಉದ್ದಾಗಿ ಸಾಗುತ್ತಾ ಕೆರೆಯೊಳಗೆ ಹೋಗುತ್ತೆ. ನೀರಲ್ಲಿ ಕದಲುತ್ತಾ ಇರುವ ಮೀನುಗಳನ್ನ ಹಿಡ್ಕೊಳ್ಳುತ್ತೆ. ಅಲ್ಲಿರುವ ಮೀನಿನ ಬುಟ್ಟಿಯಲ್ಲಿ ಆ ಮೀನುಗಳನ್ನ ಹಾಕ್ತಾ ಇರ್ತಾಳೆ. ಯಾರೂ ನನ್ನ ಉದ್ದನ ಕೈ ನೋಡ್ತಾ ಇಲ್ವಲ್ಲ ಎಂದು Anamika ಸುತ್ತಲೂ ನೋಡ್ತಾ ಇರ್ತಾಳೆ. ಯಾರೂ ಕಾಣಿಸೋದಿಲ್ಲ. ಆದರೆ ಒಂದು ಮರದ ಹಿಂದೆ ನಿಂತ್ಕೊಂಡು ರೈತ ಗಂಗಯ್ಯ ಆಶ್ಚರ್ಯದಿಂದ ಇದೆಲ್ಲ ನೋಡ್ತಾ ಇರ್ತಾನೆ. ಅಮ್ಮೋ, ಶಾರದಮ್ಮನ ಸೊಸೆಗೇನೋ ಮಂತ್ರಗಳು ಬರೋ ಹಾಗಿದೆ. ಅವಳ ಕೈಗಳೆರಡು ಉದ್ದಾಗಿ ಸೀದಾ ಕೆರೆಯೊಳಗೆ ಹೋಗಿ ಮೀನುಗಳನ್ನ ಹಿಡಿದು ಬುಟ್ಟಿಲ್ ಹಾಕ್ತಾ ಇದೆ. ಹೇಗಾದ್ರೂ ಇದೆಲ್ಲ ಶಾರದಮ್ಮಗೆ ಹೇಳ್ಬೇಕು. ಮಾತಲ್ಲಿ ಹೇಳಿದ್ರೆ ಶಾರದಮ್ಮ ನಂಬಲ್ಲ, ನಗ್ತಾಳೆ. ಫೋನಲ್ಲಿ ರೆಕಾರ್ಡ್ ಮಾಡಿ ಶಾರದಮ್ಮನ ನಂಬಿಸ್ಬೇಕು ಎಂದು ಕ್ಷಣ ಕೂಡ ತಡ ಮಾಡದೆ ತನ್ನ ಸೆಲ್ ಫೋನ್ ಅಲ್ಲೇ ರೆಕಾರ್ಡ್ ಮಾಡ್ತಾ ಇರ್ತಾನೆ. Anamika ಸುತ್ತಮುತ್ತಲು ನೋಡ್ತಾ ಇದ್ರೆ ಅವಳ ಉದ್ದನೆಯ ಕೈಗಳು ಮೀನುಗಳು ಹಿಡಿತಾ ಬುಟ್ಟಿಯಲ್ಲಿ ಹಾಕ್ತಾ ಇರ್ತವೆ. ಗಂಗಯ್ಯ ಮಾಡಿದಷ್ಟು ರೆಕಾರ್ಡ್ ಮಾಡಿ ನಿಧಾನವಾಗಿ ಅಲ್ಲಿಂದ ತಪ್ಪಿಸಿಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ Anamika ಕೈಗಳು ತಿರುಗಿ ಮಾಮೂಲಿ ಕೈಗಳಾಗುತ್ತೆ. ಮೀನುಗಳಿಂದ ತುಂಬಿದ ಬುಟ್ಟಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೆ ಹತ್ತಿರ ಶಾರದಾ ಪ್ರಸಾದ್ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ನಿನಗೆ ಹುಚ್ಚು ಹಿಡಿದಿದೆ ಶಾರದಾ, ನಮ್ ಸೊಸೆಗೆ ಉದ್ದನೆ ಕೈಗಳಿರೋದಂದ್ರೇನು? ನಾನು ನಂಬ್ಲಿಲ್ಲ ರೀ, ಕನಕಮ್ಮ ಬಂದ್ ಹೇಳಿದ್ಲು, ಬೇಕು ಅಂದ್ರೆ ನಿಮ್ಮ ಸೊಸೆನೆ ಕೇಳಿ ತಿಳ್ಕೊಳ್ಳಿ ಅಂದ್ಲು. ಕೇಳಿದ್ರೆ ಸೊಸೆ ಹೇಗೆ ಸ್ಪಂದಿಸ್ತಾಳೋ ಅಂತ ನಂಗೆ ಗೊತ್ತಿಲ್ಲ ಅಂತ ಹೇಳ್ದೆ. ಅದಕ್ಕೆ ನಿಮ್ಮ ಅಭಿಪ್ರಾಯನ ಕೇಳ್ತಾ ಇದ್ದೀನಿ, ಕೇಳ್ಬೇಕು ಅಂತೀರಾ ಇಲ್ವಾ? ಇದರಲ್ಲಿ ಆಲೋಚನೆ ಮಾಡೋದ್ರಲ್ಲಿ ಏನಿದೆ ಶಾರದಾ? ಸೊಸೆ, ಊರಿನವರು ನಿನ್ಗೀಗೆ ಉದ್ದನೆ ಕೈ ಇದೆ ಅಂತ ಹೇಳ್ತಾ ಇದ್ದಾರೆ, ಅದು ನಿಜವೇನೋ ಸುಳ್ಳೆಷ್ಟು ಅಂತ ತಿಳ್ಕೊಳ್ಳೋದಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳು. ಆಗ ಸೊಸೆ ಏನ್ ಹೇಳ್ತಾಳೋ ಕೇಳು. ಕೇಳೋದಕ್ಕೆ ನಾನೆಲ್ಲಿರ್ತೀನಿ ಹೇಳಿ? ನಾನು ಕೇಳ್ತಲೇ ಹಾಗೆ ತನ್ನ ಉದ್ದನೆ ಕೈಗಳಿಂದ ನನ್ನ ಕುತ್ತಿಗೆ ಗಟ್ಟಿಯಾಗಿ ಹಿಚಿಕ್ತಾಳೆ. ಅಷ್ಟೇ, ನನ್ನ ಫೋಟೋಗೆ ಹಾರ ಹಾಕಬೇಕಾಗಿ ಬರುತ್ತೆ ಅಂತೇನಾ? ಒಂದ್ ನಿಮಿಷ ನಿಲ್ಲು ಶಾರದಾ, ಫೋಟೋ ಸ್ಟುಡಿಯೋ ಅವನಿಗೆ ಫೋನ್ ಮಾಡಿ ಬಾ ಅಂತ ಹೇಳ್ತೀನಿ, ಒಂದು ಚಂದದ ಫೋಟೋ ತಗೋತೇನೆ ಎಂದು ಹೇಳುತ್ತಲೇ ಶಾರದಾ ಕೋಪದಿಂದ ನೋಡುತ್ತಾ, ಅಂದ್ರೆ ನೀವೀಗ ನಾನು ಯಾವಾಗ ಹೋಗ್ತೀನಿ ಅಂತ ನೋಡ್ತಾ ಇದ್ದೀರಾ? ನನ್ ಮೇಲೆ ನಿಮ್ಗೆ ಎಷ್ಟು ಪ್ರೇಮವಿದೆ ಅಂತ ಅರ್ಥವಾಯ್ತು. ನಾನ್ ಹಾಗ ಅಂದಿಲ್ಲ ಶಾರದಾ, ನನ್ನ ಉದ್ದೇಶ ನೀನು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ತಾ ಇದೀಯಾ, ಈಗ ತುಂಬಾ ಅರ್ಥವಾಗಿದೆ ಬಿಡಿ ಎಂದು ಶಾರದಾ ಕಣ್ಣೀರು ಹಾಕಿಕೊಳ್ಳುತ್ತಾ ಇರ್ತಾಳೆ. ಅದೆಲ್ಲ ಸರಿ ಬಿಡು ಶಾರದಾ, ಈಗ ನಮ್ಮ ಸೊಸೆ Anamika ಎಲ್ಲಿಗೆ ಹೋಗಿದ್ದಾಳೆ? ಮೀನ್ ಹಿಡ್ಕೊಂಡ್ ಬರೋದಕ್ಕೆ ಕೆರೆ ಹತ್ರ ಹೋಗಿದ್ದಾಳೆ. ಅಂದ್ರೆ ಇದೇ ನಮ್ಗೆ ಒಳ್ಳೆ ಅವಕಾಶ. ಸೊಸೆ ಮೀನನ್ನ ತಗೊಂಡು ಮನೆಗೆ ಬರೋ ಹೊತ್ತಿಗೆ ನಾವು ಮಲ್ಕೊಳ್ಳೋಣ. ಆಗ ಸೊಸೆ ತನ್ನ ಉದ್ದನೆ ಕೈಗಳಿಂದ ಮೀನುಗಳನ್ನ ಕ್ಲೀನ್ ಮಾಡ್ತಾ ಇರ್ತಾಳೆ. ನಿಧಾನವಾಗಿ ನಾವದನ್ನ ನೋಡ್ಬಹುದು. ಬುದ್ಧಿ ಇದ್ದು ಮಾತಾಡ್ತಾ ಇದ್ದೀರೋ ಬುದ್ಧಿ ಇಲ್ಲದೆ ಮಾತಾಡ್ತಾ ಇದ್ದೀರೋ ಅರ್ಥವಾಗ್ತಾ ಇಲ್ಲ ರೀ. ಮೀನು ಕ್ಲೀನ್ ಮಾಡೋದಕ್ಕೆ ಉದ್ದನೆ ಕೈಗಳ ಅಗತ್ಯವಿಲ್ಲ, ಇದ್ದ ಚಿಕ್ಕ ಕೈಗಳೇ ಸಾಕು. ಹೌದಲ್ವ ಶಾರದಾ ಎಂದು ಮೇಲಕ್ಕೆ ಎಂದು ತನ್ನ ಮನಸ್ಸಿನಲ್ಲಿ ಮಾತ್ರ, ಅಮ್ಮಯ್ಯ, ಶಾರದಾ ಫೋಟೋ ಬಗ್ಗೆ ಮರ್ತೋದ್ಲು, ಸೊಸೆಯ ಉದ್ದನೆ ಕೈಗಳ ಬಗ್ಗೆ ಮತ್ತೆ ಆಲೋಚಿಸಲಿಕ್ಕೆ ಶುರು ಮಾಡಿದ್ದಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ Anamika ಮೀನುಗಳನ್ನು ತೆಗೆದುಕೊಂಡು ಮನೆಯ ಹಿತ್ತಲಿನಲ್ಲಿರುವ ಟ್ಯಾಪ್ ಹತ್ರ ಬರ್ತಾಳೆ. ಅತ್ತೆ, ಒಂದ್ಸಲ ಹಿತ್ತಲಿಗೆ ಬನ್ನಿ, ಸ್ವಲ್ಪ ಮೀನನ್ನ ಕ್ಲೀನ್ ಮಾಡುವ ಬ್ರಷ್ ಕಟ್ ಮಾಡೋದಕ್ಕೆ ಚಾಕು ತಗೊಂಬನ್ನಿ ಎಂದು ಕರೆಯುತ್ತಾಳೆ. ಶಾರದಾ ಏನು ಮಾತನಾಡದೆ ಹಿತ್ತಲಿಗೆ ಹೋಗುತ್ತಾ ಇರುವಾಗ ಗಂಡ ಪ್ರಸಾದ್ ತಡೆ ಹಿಡಿದು, ಏನ್ ಶಾರದಾ, ನಿನ್ಗೆ ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ಹೀಗೆ ಸೊಸೆ ಕೇಳಿದ ತಕ್ಷಣ ಹಾಗೆ ಹೋಗ್ತೀಯ ಯಾಕೆ ಹೇಳು? ಸ್ವಲ್ಪ ಆಲೋಚಿಸು. ಈಗ ನೀನು ಹೋಗದೆ ಮಲಗಿರುವ ಹಾಗೆ ಇರು. ಸೊಸೆ ತಾನೇ ತಗೊಂಬರ್ತಾಳ, ತನ್ನ ಉದ್ದನೆ ಕೈಯಿಂದ ತರಿಸ್ಕೋತಾಳ, ನೋಡೋಣ. ಹೌದಲ್ಲರಿ, ನಾನು ಅಷ್ಟು ಆಲೋಚನೆ ಮಾಡಿಲ್ಲ, ಸರಿ ಬಿಡಿ ಎಂದು Anamika ಎಷ್ಟು ಕರೆದರು ಶಾರದಾ ಹೋಗದೆ ಬಾಗಿಲ ಸಂದೆಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇದೇನಿದು, ಅತ್ತನ ಎಷ್ಟು ಕರೆದ್ರು ಬರ್ತಾ ಇಲ್ಲ, ಭವಿಷ್ಯ ಮಲಗಿದಾಳೆ ಏನೋ, ಈಗ ಎದ್ದು ಅವ್ರ ಹತ್ರ ಹೋಗೋದು ಕಷ್ಟವಾಗ್ತಾ ಇದೆ. ಅತ್ತೆ ಮಲಗಿದಾಳೆ, ಈಗ ನನ್ನ ಉದ್ದನೆ ಕೈಗೆ ಕೆಲಸ ಹೇಳ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಳ ಕೈಗಳು ಉದ್ದಾಗಿ ಬದಲಾಗುತ್ತೆ. ಸ್ವಲ್ಪ ದೂರದಲ್ಲಿರುವ ಟೇಬಲ್ ಮೇಲಿರುವ ಕ್ಲೀನ್ ಮಾಡುವ ಬ್ರಷ್, ಚಾಕುಗಳು ಕೈಗಳು ತಗೋತವೆ. ಬಾಗಿಲ ಸಂಧಿಯಲ್ಲಿ ನಿಂತ್ಕೊಂಡು ನೋಡ್ತಾ ಇರುವ ಶಾರದಾ ಪ್ರಸಾದರು ಆಶ್ಚರ್ಯ ಹೋಗುತ್ತಾರೆ. Anamika ಕೈಗಳು ತಿರುಗಿ ಮಾಮೂಲಿ ಕೈಗಳಾಗುತ್ತೆ. ಶಾರದಾ ದಂಪತಿಗಳು ಏನು ಮಾತನಾಡದೆ ತಮ್ಮ ರೂಮೊಳಗೆ ಹೋಗ್ತಾರೆ. ಅಮ್ಮೋ, ಸೊಸೆಯ ಉದ್ದನೆ ಕೈಗಳು ನೋಡಿದ್ರಲ್ಲ, ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ಹೋಗ್ತಾ ಇದೆ. ಹೀಗಾದ್ರೆ ಹೇಗೆ ಹೇಳಿ? ಇನ್ನು ಹೇಳೋದಕ್ಕೇನಿದೆ ಶಾರದಾ, ಸೊಸೆ ಜೊತೆ ಸ್ವಲ್ಪ ಜಾಗ್ರತೆಯಿಂದ ಇರ್ಬೇಕು. ಏನಾದ್ರೂ ಕೆಲ್ಸ ಹೇಳುವ ಮೊದ್ಲು, ಏನಾದ್ರೂ ಮಾತು ಅನ್ನುವ ಮೊದ್ಲು ಒಂದಕ್ಕೆ ಎರಡು ಸಲ ಆಲೋಚಿಸ್ಕೋ. ನಿನ್ನ ಜಾಗೃತಿಲಿ ನೀನಿರ್ಬೇಕು, ಇಲ್ಲ ಅಂದ್ರೆ ಮನೆಯಲ್ಲಿ ಯಾರು ಇಲ್ಲದಾಗ ಎಂದು ಹೇಳುತ್ತಲೇ ಶಾರದಾ ಭಯಪಡ್ತಾ ಇರ್ತಾಳೆ. ನಿಮ್ಗೆ ಕೈ ಮುಗಿತೀನಿ, ಇಂತಹ ಮಾತು ಹೇಳಿ ನನ್ಗೆ ಭಯಪಡಿಸ್ಬೇಡಿ. ಇನ್ನು ಮೇಲೆ ನಾನು ಸೊಸೆ ಜೊತೆ ಜಾಗೃತಿಯಾಗಿ ಇರ್ತೀನಿ ರೀ ಎಂದು ಹೇಳುತ್ತಲೇ ಪ್ರಸಾದನ್ಗೆ ಒಳಗೊಳಗೆ ನಗು ನಿಲ್ಲಿಸಲಾಗಲಿಲ್ಲ. ಇಷ್ಟರಲ್ಲೇ ರೈತರು ಗಂಗಯ್ಯ ಓಡ್ಕೊಂಡು ಶಾರದಮ್ಮನ ಮನೆಗೆ ಬರ್ತಾನೆ. ಶಾರದಮ್ಮನವ್ರೇ, ಶಾರದಮ್ಮನವರೇ, ಹೊರಗ್ ಬನ್ನಿ, ನಿಮ್ಗೊಂದು ತೋರಿಸ್ಬೇಕು ಎಂದು ಅರಚುತ್ತಾ ಇರುವಾಗ ಪ್ರಸಾದ್ ಶಾರದರು ಹೊರಗೆ ಬರುತ್ತಾರೆ. ಹಿತ್ತಲಿನಲ್ಲಿ ಮೀನು ತೊಳಿತಾ ಇರುವ Anamika ಗಂಗಯ್ಯನ ಅರಚಾಟ ಕೇಳಿ, ಅತ್ತೆ ಬಂದಿದ್ಯಾರು? ಗಂಗಯ್ಯ ಸೊಸೆ. ಏನಂತೆ ಅತ್ತೆ? ಅವನ ಮಗಳಿಗೆ ಮದುವೆ ನಿಶ್ಚಯ ಆಗಿದೆ ಅಂತ ಹೇಳೋದಕ್ಕೆ ಬಂದಮ್ಮ. ಹೌದಾ, ಮತ್ತೆ ನಂಗೇನು ಅತ್ತೆ? ಶಾರದಮ್ಮನವ್ರೆ ನೀವು ಹೊರಗ್ ಬನ್ನಿ, ನಿಮ್ಗೊಂದು ತೋರಿಸ್ಬೇಕು ಅಂತ ಅರಚಿದ ಹಾಗೆ ಕೇಳಿಸ್ತು. ಅದು ತೋರಿಸ್ಬೇಕು ಅಂತ ಅಲ್ಲ ಸೊಸೆ, ಶಾರದಮ್ಮನವ್ರೇ ನಿಮ್ಗೊಂದು ಹೇಳ್ಬೇಕು ಅಂತ ಅಂದ. ನೀನು ಹಿತ್ತಲಲ್ಲಿದೆಯಲ್ಲ, ನಿನಗೆ ಸರಿಯಾಗಿ ಕೇಳಿಸಿರಲ್ಲ. ಸರಿ ಬಿಡಿ ಅತ್ತೆ, ನೀವು ಒಂದ್ಸಲ ಇಲ್ಲಿಗೆ ಬನ್ನಿ ಎಂದು Anamika ಹೇಳುತ್ತಲೇ ಕ್ಷಣ ಕೂಡ ಆಲೋಚಿಸದೆ ಅಲ್ಲಿಂದ ಅನಾಮಿಕಳ ಹತ್ರಕ್ಕೆ ಹೋಗ್ತಾಳೆ. ಅದನ್ನು ನೋಡಿ ಪ್ರಸಾದ್ ನಗುತ್ತಾನೆ ತನ್ನಲ್ಲಿ ತಾನು, ಪಾಪ ನನ್ನ ಶಾರದನ್ನ ನೆನೆಸ್ಕೊಂಡ್ರೆ ಪಾಪವೆನ್ಸುತ್ತೆ, ನಗು ಮಾತ್ರ ನಿಲ್ತಾ ಇಲ್ಲ ಎಂದು ಗಂಗೆಯನ ಜೊತೆ ಮಾತನಾಡ್ತಾ ಇರ್ತಾನೆ ಪ್ರಸಾದ್. ಇನ್ನು ಅನಾಮಿಕಳ ಹತ್ರಕ್ಕೆ ಬಂದ ಶಾರದಾ ಭಯ ಭಯದಿಂದ ಸೊಸೆ ಅನಾಮಿಕಳನ್ನು ನೋಡುತ್ತಾ ಹೀಗಂತಾಳೆ, ಹೇಳು ಸೊಸೆ. ಅತ್ತೆ, ಆ ಗಂಗೆಯನ್ ಜೊತೆ ಮಾವಯ್ಯ ಮಾತಾಡ್ತಾರೆ, ಸ್ವಲ್ಪ ಮೀನನ್ನ ಸ್ವಲ್ಪ ಸರಿಯಾಗಿ ತೊಳೆದ್ಕೊಡಿ. ಅಯ್ಯೋ ಸೊಸೆ, ಮೀನುಗಳನ್ನ ತೊಳೆದು ನಾನೇ ಸ್ವಯಂ ಮೀನಿನ ಸಾರು ಮಾಡಿ ಮಕ್ಕಳು ಬಂದ್ಮೇಲೆ ತಿನ್ನಿಸ್ತೀನಿ, ನೀನು ಮೀನು ಹಿಡಿದು ತುಂಬಾ ಸುಸ್ತಾಗಿರ್ತೀಯ, ಹೋಗಿ ವಿಶ್ರಾಂತಿ ತಗೋ ಎಂದು ಶಾರದಾ ಪ್ರೇಮದಿಂದ ಅನ್ನುತ್ತಲೇ Anamika ತನ್ನಲ್ಲಿ ತಾನು ಬಾಗಿಲ ಪಕ್ಕದಲ್ಲಿ ನಿಂತ್ಕೊಂಡು, ನನ್ನ ಉದ್ದನೆ ಕೈ ನೋಡಿ ಭಯಪಟ್ಟ ಹಾಗಿದೆ ನಮ್ಮತ್ತೆ. ಇನ್ಮೇಲಿಂದ ನಮ್ಮತ್ತೆಗೇನೋ ಭಯ ಭಯ, ನನಗೆ ಮಾತ್ರ ಖರ್ಚಿಲ್ಲದ ಎಂಜಾಯ್ಮೆಂಟ್ ಎಂದು ಸಂತೋಷ ಪಡುತ್ತಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ತಾಯಿಲ್ಲದ Anamika ಒಂದು ಮರದ ಕೆಳಗೆ ಸಮೋಸ ಮಾರಿಕೊಳ್ಳುತ್ತಾ ಕುಡಿತದ ಚಟಕ್ಕೆ ಬಿದ್ದ ತನ್ನ ತಂದೆಯನ್ನು ನೋಡಿಕೊಳ್ಳುತ್ತಾ ಜೀವನ ಸಾಗಿಸುತ್ತಾ ಇದ್ದಳು. ಸಮೋಸಗಳ ಹುಚ್ಚಿರುವ ಶಾರದಾ ದಿನವೂ ಸಾಯಂಕಾಲ ಅನಾಮಿಕಳ ಸಮೋಸ ಅಂಗಡಿ ಹತ್ರ ಬಂದು ಇಷ್ಟವಾಗಿ ಎರಡು ಸಮೋಸ ತಿಂದು ಸಂತೋಷದಿಂದ ದುಡ್ಡು ಕೊಟ್ಟು ಹೋಗ್ತಾ ಇದ್ಲು. ಅದರಿಂದ ಶಾರದಾ ಅನಾಮಿಕರಿಗೆ ಒಳ್ಳೆಯ ಸ್ನೇಹ ಏರ್ಪಟ್ಟಿತ್ತು. ಹಾಯ್ ಅನು ಎಂದು ಮಾತನಾಡಿಸ್ತಾ ಇದ್ಲು. Anamika ನಗತಾ ಹಲೋ ಆಂಟಿ ಎನ್ನುತ್ತಾ ಉತ್ತರಿಸ್ತಾ ಇದ್ಲು. ಅನು, ನೀನು ನನ್ನನ್ನ ಆಂಟಿ ಅಂತ ಕರೆಯೋದು ಅಷ್ಟು ಒಳ್ಳೇದಿರಲ್ಲ. ಹಾಗಂತ ಶಾರದಾ ಅಂತ ಹೆಸರಿಟ್ಟು ಕರೆಯಲಾರೆ ಅಲ್ವಾ ಆಂಟಿ? ಅಲ್ ನೋಡು, ಮತ್ತೆ ಆಂಟಿ ಅಂದೆ. ಆಂಟಿ ಅಂದ್ರೆ ಅತ್ತೆ ಅನ್ನುವ ಅರ್ಥ ಬರುತ್ತಲ್ವಾ? ಹೌದಾ ಆಂಟಿ? ಅಂದ್ರೆ ಇನ್ ಮೇಲಿಂದ ನೀನು ನನ್ನ ಅತ್ತೆ ಅಂತ ಕರಿ, ನಾನು ನಿನ್ನ ಪ್ರೇಮದಿಂದ ಅನು ಅಂತ ಕರಿತೀನಿ. ಅದರಿಂದ ನಾವು ಮತ್ತಷ್ಟು ಪ್ರಾಣ ಸ್ನೇಹಿತರಾಗಿ ಹೋಗ್ತೀವಲ್ಲ. ಸರಿ ಅತ್ತೆ. ಹಬ್ಬ, ಅತ್ತೆ ಅನ್ನುವ ಮಾತು ಎಷ್ಟು ಆನಂದವಾಗಿದೆ ಅಲ್ಲ. ನನಗೆ ಒಂದೆರಡು ಸಮೋಸ ಕೊಡು ಅನು ಎಂದು ಹೇಳಿದಾಗ Anamika ಎರಡು ಸಮೋಸ ಹಾಕಿ ಕೊಡುತ್ತಾಳೆ. ಶಾರದಾ ಸಂತೃಪ್ತಿಯಿಂದ ತಿಂದು, ನಿಜ ಹೇಳಾನು, ನಿನ್ನ ಕೈಯಲ್ಲಿ ಏನೋ ಮಹಾತ್ಮ ಇದೆ ಅಮ್ಮ. ಮಹಾತ್ಮೇನೂ ಇಲ್ಲ, ಮಂತ್ರ ಅದಕ್ಕಿಂತ ಹೆಚ್ಚಿಲ್ಲ. ನಿಮ್ಮ ದೇಹದಲ್ಲಿ ಹೇಗೆ ಎರಡು ಕೈಗಳಿದೆಯೋ ನನ್ನ ದೇಹದಲ್ಲಿ ಕೂಡ ಹಾಗೆ ಎರಡು ಕೈ ಇದೆ ಅತ್ತೆ. ಇದ್ರಲ್ಲಿ ಮಾಯನೂ ಇಲ್ಲ, ಮರ್ಮನೂ ಇಲ್ಲ, ಮಹಾತ್ಮೆ ಅಂತೂ ಅದಕ್ಕಿಂತ ಹೆಚ್ಚಿಲ್ಲ. ನೀನು ಏನಾದ್ರೂ ಹೇಳು Anamika, ನೀನು ಮಾಡುವ ಸಮೋಸ ತಿಂತಾ ಇದ್ರೆ ಅಮೃತ ತಿಂದ ಹಾಗಿದೆ. ನಿಜಕ್ಕೂ ಎಷ್ಟು ಚೆನ್ನಾಗಿದೆಯೋ ಗೊತ್ತಾ Anamika? ಅದೆಲ್ಲ ನಿಮ್ಮ ಅಭಿಮಾನ ಅತ್ತೆ. ಹೌದನು, ನನಗೆ ನೀನು ಮಾಡುವ ಸಮೋಸಗಳ ರುಚಿ ಮಾತ್ರ ಗೊತ್ತು, ನಿನ್ನ ಕುಟುಂಬದ ಬಗ್ಗೆ ಗೊತ್ತಿಲ್ಲ. ನಿನ್ನ ಅಮ್ಮ ಆಗ್ಲಿ, ಅಪ್ಪ ಆಗ್ಲಿ, ಅಣ್ಣಯ್ಯ ಆಗ್ಲಿ ಯಾರು ಇಷ್ಟು ದಿನ ಬಂದೇ ಇಲ್ಲ. ನಿಜಕ್ಕೂ ಇಷ್ಟಕ್ಕೂ ಅವ್ರು ಎಲ್ಲಿದ್ದಾರೆ ಎಂದು ಶಾರದಾ ಕೇಳುತ್ತಲೇ Anamika ಕಣ್ಣೀರು ಹಾಕಿಕೊಳ್ಳುತ್ತಾ, ಅತ್ತೆ ನನಗ ಅಮ್ಮ ಇಲ್ಲ, ನಾನು ಚಿಕ್ಕಂದಿನಲ್ಲಿಯೇ ಸತ್ತು ಹೋಗಿದ್ದಾಳೆ ನಮ್ಮಮ್ಮ, ಇನ್ನು ಅಪ್ಪ ಇದ್ದಾರೆ. ಯಾವಾಗ ನೋಡಿದ್ರು ಕುಡಿತಾನೆ ಇರ್ತಾರೆ, ಜವಾಬ್ದಾರಿ ಇಲ್ಲದೆ ತಿರುಗ್ತಾರೆ. ಎಷ್ಟು ಕುಡಿದ್ರು ರಾತ್ರಿ ಆದ ಮೇಲೆ ತನಗೊಬ್ಳು ಮಗಳು ಇದ್ದಾಳೆ ಅಂತ ಮನೆ ಹತ್ರ ಒಂಟಿಯಾಗಿ ಇರ್ತಾಳೆ ಅಂತ ಗುರ್ತಿಟ್ಕೊಂಡು ಮತ್ತೆ ಅಪ್ಪ ಮನೆಗೆ ಬರ್ತಾರೆ. ಕ್ಷಮಿಸು ತಾಯಿ ಅಂತ ಹೇಳಿ ಮನೆಯಲ್ಲಿರುವ ಮಂಚದ ಮೇಲೆ ಮಲ್ಕೋತಾನೆ. ನನಗೆ ನಮ್ಮಪ್ಪ, ನಮ್ಮಪ್ಪಂಗೆ ನಾನು, ನಾವಿಬ್ಬರೇ. ಸಾರಿ ಅಮ್ಮ, ನಾನು ನಿನ್ನ ನಗುವಿನ ಹಿಂದೆ ಇಷ್ಟು ದುಃಖ ಇದೆ ಅಂತ ಅರ್ಥ ಮಾಡ್ಕೊಂಡಿಲ್ಲ. ಇನ್ ಮೇಲಿಂದ ನಾನು ನಿನಗೆ ಸಹಾಯ ಮಾಡ್ತೀನಿ. ಏನು ಸಂಕೋಚವಿಲ್ಲದೆ ಏನ್ ಮಾಡ್ಬೇಕು ಹೇಳು, ನಾನೆಲ್ಲ ಮಾಡ್ಕೊಡ್ತೀನಿ. ನಾನು ನಿನಗೆ ಸಹಾಯವಾಗಿರ್ತೀನಿ, ನಿನಗೆ ನಾನಿದ್ದೀನಮ್ಮ. ಬೇಡ ಅತ್ತೆ, ತಾವು ಬಹಳ ದೊಡ್ಡವರು. ಅನು, ನಿನಗೆ ಎಷ್ಟು ಸಲ ಹೇಳ್ಬೇಕು, ನಾವು ಫ್ರೆಂಡ್ಸು, ನಮ್ಮ ಮಧ್ಯ ಸ್ನೇಹ ಬಂಧ ಇದೆ. ಆ ಸ್ನೇಹಕ್ಕಾಗಿನೇ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಎಂದು ಮಾತನಾಡಿಕೊಳ್ಳುತ್ತಾ ಸಮೋಸಗಳು ತಿನ್ನಲಿಕ್ಕೆ ಬಂದವರಿಗೆ ಶಾರದಾ ಸಮೋಸ ಹಾಕಿ ಕೊಡುತ್ತಾ ದುಡ್ಡನ್ನು ಅನಾಮಿಕಳಿಗೆ ಕೊಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ರಾತ್ರಿ ಒಂಬತ್ತಾಗುತ್ತದೆ.
ರಮೇಶ್ ಟೌನ್ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಾನೆ. ಮನೆಯಲ್ಲಿ ಪ್ರಸಾದ್ ಟಿವಿಯಲ್ಲಿ ವಾರ್ತೆ ನೋಡ್ತಾ ಇರ್ತಾನೆ. ಅಮ್ಮ, ಸ್ವಲ್ಪ ವಾಟರ್ ತಗೊಂಬಾ. ಮಗು ರಮೇಶು, ನಿಮ್ಮಮ್ಮ ಮನೇಲಿಲ್ಲ, ಆಕೆ ಸಮೋಸ ಫ್ರೆಂಡ್ ಹತ್ರ ಹೋಗಿದ್ದಾಳೆ. ದಿನವೂ ಎರಡು ಸಮೋಸ ತಿಂದು ಏನಾದ್ರೂ ಮಾತಾಡ್ಕೊಂಡ್ ಬರ್ತಾ ಇದ್ಲು. ಆದ್ರೆ ಈ ದಿನವೇನೋ ಇನ್ನೂ ಬಂದಿಲ್ಲ. ಇನ್ನೂ ಬಂದಿಲ್ಲ ಅಂದ್ರೆ ಏನಪ್ಪಾ, ಅಮ್ಮಂಗೆ ಫೋನ್ ಮಾಡ್ಬೇಕಿತ್ತಲ್ಲ. ಮಾಡಿದ್ನಿ ಕಣೋ, ನಿಮ್ಮಮ್ಮ ಫೋನ್ನ ಮನೇಲೇ ಮರ್ತೋಗಿದ್ದಾಳೆ. ಸರಿ ಬಿಡು, ಇಷ್ಟಕ್ಕೂ ಅಮ್ಮನ ಸಮೋಸ ಫ್ರೆಂಡ್ ಎಲ್ಲಿ ಸಮೋಸ ಮಾರ್ತಾ ಇದ್ದಾಳೆ? ಅದೇ ಮಗನೇ, ನಮ್ಮೂರಿನ ಮಧ್ಯದಲ್ಲಿ ಮರ ಇದೆ ಅಲ್ಲ, ಆ ಮರದ ಕೆಳಗೆ ಒಂದು ಗಾಡಿ ಇಟ್ಕೊಂಡು ಆ ಗಾಡಿ ಮೇಲೆ ಸಮೋಸ ಮಾಡಿ ಮಾರ್ತಾ ಇರ್ತಾಳೆ. ಸರಿಯಪ್ಪ, ನಾನು ಹೋಗಿ ಅಮ್ಮನ್ನ ಕರ್ಕೊಂಡ್ ಬರ್ತೀನಿ ಎಂದು ಹೇಳಿ ರಮೇಶ್ ಮನೆಯಿಂದ ಹೊರಡುತ್ತಾನೆ. Anamika ಸಮೋಸಗಳ ಗಾಡಿಯ ಹತ್ತಿರ ಶಾರದಾ Anamika ನಗುತ್ತಾ ಮಾತನಾಡಿಕೊಳ್ತಾ ಇರ್ತಾರೆ. ರಮೇಶ್ ಅಲ್ಲಿಗೆ ಬರುತ್ತಾನೆ. ತನ್ನ ತಾಯಿಯ ಜೊತೆ ನಗುತ್ತಾ ಮಾತನಾಡುತ್ತಿರುವ ಅನಾಮಿಕಳನ್ನು ನೋಡಿ, ಅಮ್ಮನವರ ಫ್ರೆಂಡು ಅಂದ್ರೆ ಅಮ್ಮಂಗಿರುವ ವಯಸ್ಸೇ ಇರುತ್ತೆ ಅಂದ್ಕೊಂಡಿದ್ದೆ, ಆದ್ರೆ ಇಲ್ಲಿ ನನಗೆ ಮ್ಯಾಚ್ ಫಿಕ್ಸ್ ಆಗುವ ಹುಡುಗಿ ಇದ್ದಾಳೆ. ವಾರೆವ್ವಾ, ಎಷ್ಟು ಅಂದವಾಗಿದ್ದಾಳೆ. ನಾನು ಇಷ್ಟು ಕಾಲ ಈ ಹುಡುಗಿನ ಹೇಗೆ ಮಿಸ್ ಆದೆ? ಆದ್ರೆ ಇನ್ಮೇಲಿಂದ ಮಿಸ್ ಆಗಲ್ಲ, ಈ ಹುಡುಗಿನೇ ನನ್ ಹೆಂಡತಿ. ಹೇಗಾದ್ರೂ ಅಮ್ಮಂಗೆ ಒಳ್ಳೆ ಫ್ರೆಂಡ್, ನನಗೆ ಹಿಡಿಸಿದಾಳೆ ಅಂತ ಅಮ್ಮಂಗೆ ಹೇಳಿದ್ರೆ ಅಮ್ಮ ಸಂತೋಷ ಪಟ್ಟ ಒಪ್ಕೋತಾಳೆ, ಮದುವೆ ಮಾಡ್ತಾಳೆ ಎಂದು ಅಂದುಕೊಳ್ಳುತ್ತಾ ಅನಾಮಿಕಳನ್ನ ನೋಡ್ತಾ ಇರ್ತಾನೆ. Anamika ರಮೇಶ್ನನ್ನು ನೋಡಿ, ಅತ್ತೆ, ಆ ಹುಡ್ಗ ಯಾರೋ ನನ್ನನ್ನೊಂದೊಂಥರ ನೋಡ್ತಾ ಇದ್ದಾರೆ ನೋಡಿ ಎಂದು ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ, ಏನು, ನಾನು ಇಲ್ಲಿರುವಾಗ್ಲೇ ನನ್ನ ಅನುನ ಅದೊಂಥರ ನೋಡ್ತಾ ಇದ್ದಾನಾ, ಯಾರವನು ಎನ್ನುತ್ತಾ ರಮೇಶ್ನನ್ನು ನೋಡುತ್ತಾಳೆ. ರಮೇಶ್ ತನ್ನ ತಾಯಿಯನ್ನು ನೋಡಿ, ಅಮ್ಮ, ನನ್ನ ಹೆಸರು ರಮೇಶು, ನಮ್ಮಮ್ಮ ಶಾರದಾ ಈ ಸಮೋಸ ಗಾಡಿ ಹತ್ತಾ ಇರ್ತಾಳೆ ಅಂತ ನಮ್ಮ ಅಪ್ಪ ಹೇಳಿದ್ರು. ಸ್ವಲ್ಪ ನಮ್ಮಮ್ಮನ ಕಳ್ಸಿದ್ರೆ ಜಾಗೃತಿಯಾಗಿ ನಾನು ಮನೆ ಕರ್ಕೊಂಡು ಹೋಗ್ತೀನಿ ಎಂದು ರಮೇಶ್ ಹೇಳುತ್ತಲೇ ಶಾರದಾ ನಗುತ್ತಾ, ಮಗು ರಮೇಶು, ಆ ಅನು, ಅವನು ನನ್ ಮಗ ಅಮ್ಮ, ಹೆಸರು ರಮೇಶು, ಟೌನ್ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಆಗ ಚೆನ್ನಾಗಿ ಓದ್ತಾ ಇದ್ದ, ಆದ್ರೆ ನಮ್ಮ ಆರ್ಥಿಕ ಸಾಮರ್ಥ್ಯವಿಲ್ಲದೆ ಓದಿಸಲಾರ್ದೆ ಹೋದ್ವಿ. ಅಮ್ಮ ಈಗ ನಡೆದು ಹೋದ್ರ ಬಗ್ಗೆ ಯಾಕೆ ಹೇಳ್ತಾ ಇದೀಯಾ? ಬಾ ಮನೆಗೆ ಹೋಗೋಣ. ಅಪ್ಪ ಮನೆಯಲ್ಲಿ ಒಬ್ರೇ ಇದ್ದಾರೆ, ಅಡ್ಗೆ ಕೂಡ ಮಾಡದೆ ಬಂದ್ಬಿಟ್ಟಿದ್ಯಾ? ಹಲೋ ರಮೇಶ್ ಅವರೇ, ಈ ಸಮೋಸಗಳು ತಿನ್ನಿ. ನಾನು ತಿನ್ನಲ್ಲ ರೀ, ನಿಮ್ಮ ಸಮೋಸಗಳು ತಿಂದ್ರೆ ನಾನು ಕೂಡ ಅಮ್ಮನ ಹಾಗೆ ಇಲ್ಲೇ ಇರ್ಬೇಕಾಗಿ ಬರುತ್ತೆ ಅಂತ ಭಯವಾಗ್ತೆ, ಅದಕ್ಕೆ ನಾನು ತಿನ್ನಲ್ಲ ಅಂತ ಹೇಳ್ತಾ ಇದ್ದೀನಿ. ತಿನ್ನು ಮಗನೇ, Anamika ಅಂದ್ರು ಸಮೋಸಗಳು ತುಂಬಾ ರುಚಿಯಾಗಿ ಮಾಡ್ತಾಳೆ, ತುಂಬಾ ಚೆನ್ನಾಗಿರುತ್ತೆ ಕಣೋ, ತಿಂದೆ ಅಂದ್ರೆ ಮತ್ತೆ ಮತ್ತೆ ಕೇಳ್ತೀಯಾ ಎಂದು ಹೇಳುತ್ತಲೇ ರಮೇಶ್ ಆ ಸಮೋಸಗಳನ್ನು ತೆಗೆದುಕೊಂಡು ತಿನ್ನುತ್ತಾ ಆಗಾಗ ಅನಾಮಿಕಳನ್ನ ನೋಡ್ತಾ ಇರ್ತಾನೆ. ಶಾರದಾ ಮಗನ ನೋಟವನ್ನು ಗಮನಿಸಿ ರಮೇಶನಿಗೆ Anamika ಹಿಡಿಸಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ಅವರಿಬ್ಬರಿಗೂ ಮದುವೆ ಮಾಡಬೇಕು ಎಂದು ನಿರ್ಣಯ ತೆಗೆದುಕೊಳ್ಳುತ್ತಾಳೆ. ಮಗು ರಮೇಶು, ಎರಡು ಸಮೋಸ ಎಷ್ಟೊತ್ತು ತಿಂತೀಯೋ? ಅರ್ಧ ಗಂಟೆ ಆಗೋಯ್ತು, ಇನ್ನು ಮನೆಗೆ ಹೋಗೋ. ನಾನು ಅನಾಮಿಕಳನ್ನು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಡೈರೆಕ್ಟ್ ಆಗಿ ಮನೆಗೆ ಬರ್ತೀನಿ ಕಣೋ.
ಅದೆಲ್ಲಮ್ಮ, ಇನ್ನು ಮೇಲಿಂದ ಅವ್ರ ಮನೆಗೆ, ಅವ್ರ ಮನೆಯಿಂದ ನಮ್ಮ ಮನೆಗೆ ಹೀಗೆ ಎಷ್ಟು ದೂರ ನಡೀತೀಯ ಹೇಳು? ನಾನು ಗಾಡಿ ಮೇಲೆ ನಿಮ್ ಹಿಂದೆನೆ ಬರ್ತೀನಿ. ಅನಾಮಿಕಳನ್ನು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಅಲ್ಲಿಂದ ನಾವು ಬೈಕ್ ಮೇಲೆ ಹೋಗೋಣ ಎಂದು ಹೇಳುತ್ತಿರುವ ಮಗನ ಉದ್ದೇಶವೇನು ಶಾರದಾ ಅರ್ಥ ಮಾಡಿಕೊಂಡು ಒಪ್ಪಿಕೊಳ್ಳುತ್ತಾಳೆ. Anamika ಶಾರದಾ ಇಬ್ಬರು ಸೇರಿ ಮಾತನಾಡಿಕೊಳ್ಳುತ್ತಾ ಅನಾಮಿಕಳ ಮನೆಗೆ ಬರುತ್ತಾರೆ. ರಮೇಶ್ ಅವರ ಹಿಂದೆಯೇ ಬೈಕ್ ಅನ್ನು ತಳ್ಳಿಕೊಂಡು ಅನಾಮಿಕಳನ್ನು ನೋಡುತ್ತಲೇ ಬರ್ತಾ ಇರ್ತಾನೆ. ಅನಾಮಿಕಳನ್ನು ಅವಳ ಮನೆ ಹತ್ರ ಬಿಟ್ಬಿಟ್ಟು ಶಾರದಾ ರಮೇಶ್ ಇಬ್ಬರು ಬೈಕ್ ಮೇಲೆ ಮನೆಗೆ ಬರುತ್ತಾರೆ. ಏನು ಅಂದ್ರೆ ನಮ್ ಮನೆಯಲ್ಲಿ ಬೇಗದಲ್ಲಿ ಮದುವೆ ಬೋಲ್ಗ ಓದುತ್ತೆ. ನಿಜವೇನು ಶಾರದಾ? ಹುಡುಗಿನ ಎಲ್ಲಿ ನೋಡ್ದೆ? ನಾನು ದಿನವೂ ಸಮೋಸ ತಿಂತಾ ಇರ್ತೀನಲ್ಲ, ಆ ಹುಡುಗಿನೇ Anamika. ನಮ್ಮ ಮಗಂಗೆ ತುಂಬಾ ಹಿಡ್ಸಿದ್ದಾಳೆ. ಅನಾಮಿಕಳಿಗೆ ತಾಯಿಲ್ಲ, ತಂದೆ ಇದ್ದಾನೆ, ಅವನು ತುಂಬಾ ಕುಡ್ಕ ಬಿಡಿ. ರಮೇಶಂಗೂ ಅನಾಮಿಕಳಿಗೂ ಮದುವೆ ಮಾಡಿದ್ರೆ ನಮ್ಮ ಕಣ್ಣ ಮುಂದೆನೆ ಜೋಡಿಗಿಳಿಗಳ ಹಾಗೆ ಸಂಸಾರ ಮಾಡ್ತಾ ಇರ್ತಾರೆ. ಮೇಲಾಗಿ ನಾನು ಎಷ್ಟು ಸಮೋಸ ಬೇಕು ಅಂದ್ರೆ ಅಷ್ಟು ಸಮೋಸಗಳನ್ನ ಫ್ರೀಯಾಗಿ ಸಂಕೋಚವಿಲ್ಲದೆ ತಿನ್ಬಹುದು ಎಂದು ಹೇಳುತ್ತಲೇ ರಮೇಶ್ ನಾಚಿಕೆ ಪಡುತ್ತಾ ಅಲ್ಲಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಇನ್ನು ಶಾರದಾ ಪ್ರಸಾದರು ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನವೂ ರಾತ್ರಿ ಹೊತ್ತು ರಮೇಶ್ ಅನಾಮಿಕಳಿಗಾಗಿ ಬಂದು ಅನಾಮಿಕಳನ್ನು ನೋಡಿ ಅವಳು ಮನೆಗೆ ಹೋದ ನಂತರ ರಮೇಶ್ ಮನೆಗೆ ಹೋಗ್ತಾ ಇದ್ದ. ಒಂದು ಒಳ್ಳೆಯ ದಿನ ರಮೇಶನ್ಗೂ ಅನಾಮಿಕಳಿಗೂ ಘನವಾಗಿ ಮದುವೆ ನಡೆಯುತ್ತದೆ. Anamika ಸಂಸಾರಕ್ಕೆ ಅತ್ತೆ ಮನೆಗೆ ಬರುತ್ತಾಳೆ. ಅವಳ ಜೊತೆ ತನ್ನ ತಂದೆಯನ್ನು ಕೂಡ ಶಾರದಾಳ ಮನೆಗೆ ಕರೆತರುತ್ತಾಳೆ. ನಿಮ್ಮ ತಂದೆನೂ ಕೂಡ ಕರ್ಕೊಂಡ್ಬಂದು ಒಳ್ಳೆ ಕೆಲಸ ಮಾಡಿದೆ ಅಮ್ಮ, ಇನ್ನು ಎಲ್ರು ಒಂದೇ ಕಡೆ ಇದ್ದುದ್ರಲ್ಲಿ ಸಂತೋಷವಾಗಿರ್ಬಹುದು ಎಂದು ಶಾರದಾ ಹೇಳಿದ್ದರಿಂದ ಎಲ್ಲರೂ ಸಂತೋಷ ಪಡುತ್ತಾರೆ. Anamika ಸಮೋಸಗಳ ವ್ಯಾಪಾರ ಚೆನ್ನಾಗಿ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದಾ ಇದಕ್ಕೂ ಮೊದಲು ಹೇಗೆ ಎರಡು ಸಮೋಸ ತಿಂದು ದುಡ್ಡು ಕೊಟ್ಟು ಹೋಗ್ತಾ ಇದ್ಲು, ಈಗ ಕೂಡ ಸಾಯಂಕಾಲದ ಹೊತ್ತು ಬಂದು ಎರಡು ಸಮೋಸಗಳು ತಿಂದು ದುಡ್ಡು ಕೊಟ್ಟು ಹೊರಟು ಹೋಗ್ತಾ ಇದ್ಲು. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಚಳಿಗಾಲ ಬರುತ್ತದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಚಳಿಯ ತೀವ್ರತೆ ಅಧಿಕವಾಗಿದ್ದುದರಿಂದ ಶಾರದಾಳ ಕುಟುಂಬ ಆ ಚಳಿಯನ್ನು ತಡೆಯಲಾರದೆ ಹೋಗುತ್ತೆ. ಒಂದು ದಿನ ರಾತ್ರಿ ಅತ್ತೆ ಸೊಸೆಯರು ಸಮೋಸಗಳನ್ನು ಮಾರುವುದು ಆದ ನಂತರ ಮನೆಗೆ ಹೋಗುತ್ತಾ, ಸಮೋಸದ ಒಳಗೆ ಬಿಸಿಯಾಗಿರೋ ಹಾಗೆ ನಮ್ಮನೆ ಕೂಡ ಬಿಸಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೋ ಅಲ್ವಾ Anamika? ಹೌದು ಅತ್ತೆ, ಅಂದ್ರೆ ನಾನು ದೇವರನ್ನ ಬೇಡಿಕೊಳ್ತೀನಿ ಅತ್ತೆ ಎಂದು Anamika ರೋಡ್ ಮೇಲೆ ನಿಂತ್ಕೊಂಡು ಕೈ ಮುಗಿಯುತ್ತಾಳೆ. ಓ ದೇವರೇ, ನಾನು ಈ ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀನಿ, ನಮಗೊಂದು ಮಾಯಾ ಸಮೋಸದ ಮನೆ ಕೊಡು ತಂದೆ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಪ್ರಸಾದ್ ರಮೇಶ್ ಮನೆಯಲ್ಲಿರ್ತಾರೆ. ಇದಕ್ಕಿದ್ದ ಹಾಗೆ ಅವರ ಮನೆ ಸಮೋಸ ಮನೆ ಹಾಗೆ ಬದಲಾಗಿ ಹೋಗುವುದು ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಇದೇನಪ್ಪಾ, ನಮ್ಮನೆ ಇದ್ದಕ್ಕಿದ್ದ ಹಾಗೆ ಸಮೋಸ ಮನೆ ಹಾಗೆ ಬದಲಾಯ್ತು? ಅದು ನನಗೂ ಅರ್ಥವಾಗ್ತಿಲ್ಲ ಕಣೋ ಮಗನೇ, ಎಲ್ಲ ಅಯೋಮಯವಾಗಿದೆ. ನಾವು ಹೇಗೂ ಕೂತಿದ್ದೀವೋ ಹಾಗೆ ಇದ್ದೀವಿ, ಆದ್ರೆ ಮನೆ ಮಾತ್ರ ಸಮೋಸ ಮನೆ ಹಾಗೆ ಬದಲಾಗಿದೆ, ಏನೋ ಇದೆಲ್ಲ ಎಂದು ಮಾತನಾಡಿಕೊಂಡು ಇಬ್ಬರು ಹೊರಗೆ ಬಂದು ಸಮೋಸ ಮನೆಯಾಗಿ ಬದಲಾದ ಅವರ ಮನೆಯ ಕಡೆ ನೋಡ್ತಾ ಇರ್ತಾರೆ. ಇನ್ನು ಆಗಲೇ ಅತ್ತೆ ಸೊಸೆಯರು ಮನೆಗೆ ಬರುತ್ತಾರೆ. ತಮ್ಮ ಮನೆ ಇದ್ದ ಜಾಗದಲ್ಲಿ ಸಮೋಸ ಮನೆ ಇರುವುದನ್ನು ನೋಡಿ ಅತ್ತೆ ಸೊಸೆಯರು ಅಯೋಮಯದಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾ ಇರ್ತಾರೆ.
ನೋಡಿದ್ಯಾ ಶಾರದಾ, ನಮ್ಮ ಮನೆ ಹೇಗೆ ಸಮೋಸ ಮನೆಯಾಗಿ ಬದಲಾಗಿ ಹೋಗಿದೆ. ಎಲ್ಲ ನಮ್ಮ ಸೊಸೆಯ ಬಾಯಿ ಮಾತಿನ ಮಹಾತ್ಮೆರಿ. ಅರ್ಥವಾಗ್ಲಿಲ್ಲ ಶಾರದಾ. ಹೌದಮ್ಮ, ನನಗೂ ಕೂಡ ಅರ್ಥವಾಗಿಲ್ಲ. ಇದರಲ್ಲಿ ಅನಾಮಿಕಳ ಮಹಾತ್ಮೆ ಏನಿದೆ ಹೇಳು. ಮಗು, ನಿಜಕ್ಕೂ ಏನ್ ನಡೀತು ಗೊತ್ತಾ ಎನ್ನುತ್ತಾ ಅವರು ಬರುವಾಗ ನಡೆದದ್ದನ್ನ ಹೇಳುತ್ತಾಳೆ. ಪ್ರಸಾದ್ ರಮೇಶ್ ಇಬ್ಬರು ಅನಾಮಿಕಳನ್ನು ಅದ್ಭುತವಾಗಿ ನೋಡ್ತಾ ಇರ್ತಾರೆ. Anamika ಇನ್ನು ನಂಬಲಾರ್ದೆ ಹೋಗ್ತಾಳೆ. ಸಮೋಸವನ್ನು ಹಿಡಿದು ನೋಡುತ್ತಾಳೆ. ಅದು ಬಹಳ ಗಟ್ಟಿಯಾಗಿರುತ್ತೆ. ಹೊರಗೆ ಚಳಿಯಾಗಿದ್ದುದರಿಂದ ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಮನೆಯಲ್ಲಿ ಮಾತ್ರ ಉಗುರು ಬೆಚ್ಚಿನ ಹಾಗೆ ಬಿಸಿಯಾಗಿರುತ್ತೆ ಅವರಿಗೆ. ಇನ್ನು ಆ ಸಮೋಸದ ಮನೆಯಲ್ಲಿ ಶಾರದಳ ಕುಟುಂಬ ಚಳಿಗಾಲವೆಲ್ಲವನ್ನು ಹ್ಯಾಪಿಯಾಗಿ ಬೆಚ್ಚಗೆ ಇರುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.